ಪಶ್ಚಿಮ ಆಫ್ರಿಕಾದಲ್ಲಿ ನೆಲೆಗೊಂಡಿರುವ ಸಹಾರಾ ಮರುಭೂಮಿ ವಿಶ್ವದ ಅತಿ ದೊಡ್ಡ ಬಿಸಿ ಮರುಭೂಮಿ. ಮರುಭೂಮಿಗಳು ಸಾಂಪ್ರದಾಯಿಕವಾಗಿ ಕಡಿಮೆ ಮಟ್ಟದ ಸಸ್ಯವರ್ಗವನ್ನು ಹೊಂದಿರುವ ಒಣ ಹವಾಮಾನವನ್ನು ಹೊಂದಿರುತ್ತವೆ. ಆದರೆ ಈಗ ಸಹಾರಾವು ಸಾಮಾನ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಸಿರಾಗುತ್ತಿದೆ. ವಾವ್, ಎಷ್ಟು ಒಳ್ಳೆಯದಲ್ವಾ ಅಂತ ನಮಗೊಮ್ಮೆ ಅನಿಸಿಬಿಡಬಹುದು. ಆದರೆ ಈ ಬೆಳವಣಿಗೆ ಖಂಡಿತ ಉತ್ತಮ ಬೆಳವಣಿಗೆ ಅಲ್ಲ ಅಂತಿದ್ದಾರೆ ವಿಜ್ಞಾನಿಗಳು. ಸಹಾರಾ ಮರುಭೂಮಿ ಹಸಿರಾಗುತ್ತಿರುವುದಕ್ಕೆ ಮುಖ್ಯ ಕಾರಣ ಹವಾಮಾನ ಬದಲಾವಣೆ. ಹವಾಮಾನ ಬದಲಾವಣೆ ಅನ್ನೋದು ಇವತ್ತು ಅತ್ಯಂತ ಪ್ರಮುಖ ಜಾಗತಿಕ ಸವಾಲುಗಳಲ್ಲಿ ಒಂದಾಗಿದೆ. ಧ್ರುವೀಯ ಮಂಜುಗಡ್ಡೆ ಕರಗುವಿಕೆ, ಏರುತ್ತಿರುವ ಸಮುದ್ರ ಮಟ್ಟಗಳು ಮತ್ತು ಪರಿಸರ ವ್ಯವಸ್ಥೆಗಳಲ್ಲಿನ ಬದಲಾವಣೆಗಳು ಇದರ ವ್ಯತಿರಿಕ್ತ ಪರಿಣಾಮಗಳು. ಹಾಗೆಯೇ ಹವಾಮಾನ ಬದಲಾವಣೆಯ ವಿನಾಶಕಾರಿ ಪರಿಣಾಮಗಳಾದಂತಹ ಹೆಚ್ಚಿದ ಕಾಡ್ಗಿಚ್ಚು ಮತ್ತು ಪ್ರವಾಹಗಳ ಮೇಲೆ ಹೆಚ್ಚಿನ ಚರ್ಚೆಗಳು ಕೇಂದ್ರೀಕೃತವಾಗಿರುವಂತೆಯೇ ಸಹಾರಾ ಮರುಭೂಮಿಯ ವಿಚಾರವು ಮುನ್ನೆಲೆಗೆ ಬಂದಿದೆ. ಹಾಗಂತ ಈ ಸಹಾರಾ ಮರುಭೂಮಿಯು ಹಿಂದಿನಿಂದಲೂ ವಿಶಾಲವಾದ ಒಣ ಮರಳಿನ ರಾಶಿಯಾಗಿರಲಿಲ್ಲ. ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ಈ ಪ್ರದೇಶವು ಹಸಿರು ಮತ್ತು ಫಲವತ್ತಾದ ಭೂದೃಶ್ಯಗಳನ್ನೊಳಗೊಂಡು ಸರೋವರಗಳು, ನದಿಗಳು ಮತ್ತು ಹೇರಳವಾದ ಸಸ್ಯ ಮತ್ತು ಪ್ರಾಣಿಗಳಿಂದ ತುಂಬಿತ್ತು. ಆದಾಗ್ಯೂ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಭೂಮಿಯ ಕಕ್ಷೆ ಮತ್ತು ಸೌರ ಮಾದರಿಗಳಲ್ಲಿನ ನೈಸರ್ಗಿಕ ಏರಿಳಿತಗಳಿಂದಾಗಿ ಅಲ್ಲಿನ ಮಾನ್ಸೂನ್ ದುರ್ಬಲಗೊಂಡಿತು ಮತ್ತು ಸಹಾರಾ ಇವತ್ತು ನಮಗೆ ತಿಳಿದಿರುವ ಶುಷ್ಕ ಮರುಭೂಮಿಯಾಗಿ ಪರಿವರ್ತನೆಗೊಂಡಿತು. ಭೂಮಿಯ ವಾಲುವಿಕೆ ಮತ್ತು ಸೂರ್ಯನ ಬೆಳಕಿನ ವಿತರಣೆಯಿಂದ ಪ್ರಭಾವಿತವಾಗಿರುವ ಈ ದೀರ್ಘಾವಧಿಯ ಚಕ್ರವು ಈಗ ಮಾನವ ಪ್ರೇರಿತ ಹವಾಮಾನ ಬದಲಾವಣೆಯಿಂದಾಗಿ ಬೇಗನೆ ಕಾಣಿಸಿಕೊಳ್ಳುತ್ತಿದೆ. ಮಾನವ ಚಟುವಟಿಕೆಗಳು, ಅದರಲ್ಲೂ ಮುಖ್ಯವಾಗಿ ಪಳೆಯುಳಿಕೆ ಇಂಧನಗಳ ಸುಡುವಿಕೆ ಜಾಗತಿಕ ತಾಪಮಾನ ಏರಿಕೆಯನ್ನ ವೇಗಗೊಳಿಸಿದೆ. ಇದು ಹವಾಮಾನ ಮಾದರಿಗಳು, ಮಳೆಯ ವಿತರಣೆ ಮತ್ತು ತಾಪಮಾನದಲ್ಲಿನ ಬದಲಾವಣೆಗಳಿಗೆ ಕಾರಣವಾಗುತ್ತದೆ. ಕೆಲವು ಹವಾಮಾನ ಮಾದರಿಗಳಿಂದ ಹೆಚ್ಚಿದ ಹಸಿರುಮನೆ ಅನಿಲಗಳು ಸಹಾರಾದ ಭಾಗಗಳಿಗೆ ಹೆಚ್ಚಿನ ಮಳೆಯನ್ನು ತರುತ್ತಿರಬಹುದು ಅಂತ ಅಂದಾಜಿಸಲಾಗಿದೆ. ಇದು ಆಫ್ರಿಕನ್ ಆರ್ದ್ರತೆಯ ಅವಧಿಯಂತೆಯೇ ಪರಿಸ್ಥಿತಿಗಳನ್ನು ಮತ್ತೆ ಸೃಷ್ಟಿಸುತ್ತಿದೆ. ಹವಾಮಾನ ಬದಲಾವಣೆಯು ಭಾರತದ ಮೇಲೂ ಕೂಡ ಆಳವಾದ ಪರಿಣಾಮಗಳನ್ನು ಬೀರುತ್ತಿದೆ. ಏರುತ್ತಿರುವ ತಾಪಮಾನಗಳು, ಅನಿಯಮಿತ ಮಾನ್ಸೂನ್ಗಳು ಮತ್ತು ವಿಪರೀತ ಹವಾಮಾನ ಘಟನೆಗಳು ಆಗಾಗ್ಗೆ ಸಂಭವಿಸುತ್ತಾ ಇದ್ದು, ಇದು ಲಕ್ಷಾಂತರ ಜನರ ಜೀವನ ಮತ್ತು ಜೀವನೋಪಾಯಗಳ ಮೇಲೆ ಪರಿಣಾಮ ಬೀರುತ್ತಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತವು ಈಗಾಗಲೇ ನವೀಕರಿಸಬಹುದಾದ ಶಕ್ತಿ ಅಥವಾ ಇಂಧನಗಳು, ಅರಣ್ಯೀಕರಣ ಮತ್ತು ಈ ಪರಿಣಾಮಗಳನ್ನು ತಗ್ಗಿಸಲು ಬೇಕಾಗುವ ತಂತ್ರಗಳ ಮೇಲೆ ಕೇಂದ್ರೀಕರಿಸುತ್ತಿದೆ. ಆದಾಗ್ಯೂ ಹವಾಮಾನ ಬದಲಾವಣೆಯಿಂದ ಉಂಟಾಗುವ ದೀರ್ಘಕಾಲೀನ ಸವಾಲುಗಳನ್ನು ನಿಭಾಯಿಸಲು ತುರ್ತಾದ ಮತ್ತು ಸಂಘಟಿತ ಕ್ರಮದ ಅಗತ್ಯವಿದೆ.